ಕರ್ಮೀನ್ ಸಾರು ಸವಿಯಲು ಸಿದ್ಧ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ. ನೆಗಡಿಗಂತೂ ತುಂಬ ಹೇಳಿದ ಮಾಡಿ ಹೇಳಿ ಮಾಡಿಸಿದ ಸಾಂಬಾರಿದು. ಒಮ್ಮೆ ಟ್ರೈ ಮಾಡಿ. ಕರ್ಮೀನ್ ಸಾಂಬಾರು ರೆಡಿ ಆಗಿದೆ. ನಾನೀಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅತ್ಯಮೂಲ್ಯ. ನಮಸ್ತೆ family, welcome back to my channel it's Chinni's world. ನಾನಿವತ್ತು ನಿಮಗೆ ಹಳ್ಳಿ ಶೈಲಿಯಲ್ಲಿ ಒಂದು ಕರ್ಮೀನ್ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಂದು ನೂರು ಗ್ರಾಮಷ್ಟು ಕರ್ಮೀನ ತಗೊಂಡಿದ್ದೀನಿ. ಇದು ಒಂದು ಬಟ್ಲಷ್ಟು ಅವರೆಕಾಳು. ನಿಮ್ಮ ಹತ್ರ ಅವರೆಕಾಳು ಇಲ್ಲ ಅಂದರೆ ನೀವು ಕಡಲೆಕಾಳಲ್ಲಿ ಸಹ ಮಾಡ್ಕೋಬೋದು, ಹಸಿ ಅವರೆಕಾಳಲ್ಲೂ ಮಾಡ್ಕೋಬೋದು. ಇದು ಒಣ ಅವರೆಕಾಳು. ಮತ್ತು ನಾನು ಆಲೂಗಡ್ಡೆ ಮತ್ತು ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮೊದಲಿಗೆ ಅವರೆಕಾಳನ್ನ ನಾನು ಹುರ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಷ್ಟು ತಗೊಂಡಿದ್ದೀನಿ. ಇದನ್ನು ಹುರ್ಕೋಬೇಕು. ನೋಡಿ, ಅವರೆಕಾಳು ಹುರಿದಿದ್ದಾಯಿತು. ಈಗ ಅವರೆಕಾಳನ್ನ ಒಂದು ಪ್ಲೇಟ್ಗೆ ನಾನು ತಗೊಳ್ತಾ ಇದ್ದೀನಿ. ಇವಾಗ ಇದೇ ಬಾಣಲೆಯಲ್ಲೇ ನಾವು ಕರ್ಮೀನ ಸಹ ಹುರ್ಕೋಬೇಕು. ನಾನು ನೂರು ಗ್ರಾಮ್ ಆಗೋಷ್ಟು ಕರ್ಮೀನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು ಡ್ರಾಪು ಎಣ್ಣೆ ಹಾಕಿ ಹುರ್ಕೋಬೇಕು. ಟೂ ಮಿನಿಟ್ಸು ಹುರ್ಕೊಂಡ್ರೆ ಸಾಕು. ಇದು ಹುರ್ಕೊಂಡಾದಮೇಲೆ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಈ ತಲೆ ಎಲ್ಲ ಮುರಿದು ಬಿಡಬೇಕು. ತಲೆ ಎಲ್ಲ ಮುರಿದು ನಾವು ಬಿಸಿನೀರಲ್ಲಿ ಹಾಕ್ಕೋಬೇಕು ಇದನ್ನು. ಕರ್ಮೀನ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಈಗ ಇದು ತಣ್ಣಗಾಗಬೇಕು. ನಾನು ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಕರ್ಮೀನು ತಣ್ಣಗಾಗೋಷ್ಟೊತ್ತಿಗೆ ಅವರೆಕಾಳನ್ನು ಮತ್ತು ನಾವು ಹಚ್ಕೊಂಡು ಇಟ್ಕೊಂಡಿದ್ವಲ್ವ ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿನ ಮತ್ತು ಒಂದು ರುಬ್ಕೊಳ್ಳೋದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಮೊದಲಿಗೆ ಒಂದು ವಿಜಿಲ್ ಕೂಗಿಸ್ಕೋಬೇಕು. ನಾನು ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಜಿಲ್ ಕೂಗಿಸ್ಕೋತೀನಿ. ಮೊದಲಿಗೆ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ. ಈಗ ಇದರಲ್ಲೆಲ್ಲ ತಲೆನ ರಿಮೂವ್ ಮಾಡಿಬಿಟ್ಟು ಒಂದೇ ಸರಿ ಬಿಸಿನೀರಿಗೆ ಹಾಕ್ಕೋಬೇಕು. ಈ ಥರ ಒಂದು ತಲೆ ರಿಮೂವ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ರಿಮೂವ್ ಮಾಡಿಕೊಂಡು ನಾನು ಬರ್ತೀನಿ. ನೋಡಿ, ನಾನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಬಂದಿದ್ದೀನಿ. ಇದು ತಲೆ. ಈಗ ಇದನ್ನು ಬಿಸಿನೀರಲ್ಲಿ ಹಾಕಿ ಎರಡು ಸತಿ ತೊಳ್ಕೊಬೇಕು. ಇದರಲ್ಲಿ ಮಣ್ಣು ಎಲ್ಲ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಅಷ್ಟೊಂದು ಬಿಸಿ ಏನು ಬೇಡ, ನಾರ್ಮಲ್ ಬಿಸಿ ಇದ್ದರೆ ಸಾಕು. ಎರಡು ಸತಿ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಬಿಸಿನೀರಲ್ಲಿ ಹಾಕಿ ತೊಳೆದಾಗ ಈ ಥರ ನೀರು ಕಲರ್ ಬರುತ್ತೆ. ಅದಕ್ಕೋಸ್ಕರ ಒಂದು ಎರಡು ಸರಿ ಬಿಸಿನೀರಲ್ಲಿ ತೊಳೆದು ಆಮೇಲೆ ತಣ್ಣೀರಲ್ಲಿ ಒಮ್ಮೆ ತೊಳ್ಕೊಬೇಕು ಕರ್ಮೀನ. ನೋಡಿ, ಇನ್ನೊಮ್ಮೆ ತೊಳ್ಕೊತೀನಿ. ಇದು ಬಿಸಿನೀರೇ, ಇನ್ನೊಮ್ಮೆ ತೊಳ್ಕೊಂಡು ಮತ್ತೆ ತಣ್ಣೀರಲ್ಲಿ ಒಂದು ಸತಿ ತೊಳ್ಕೊಬೇಕಷ್ಟೇ. ಇದರಲ್ಲಿ ಮಣ್ಣು ಅದೆಲ್ಲ ಏನಾದರೂ ಇದ್ದರೆ ಎಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ಅದಕ್ಕೆ ತೊಳೆದ್ಬಿಟ್ಟು ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊಳ್ತೀನಿ. ತಣ್ಣೀರು ತಣ್ಣೀರಲ್ಲಿ ಇನ್ನೊಮ್ಮೆ ತೊಳ್ಕೊಬೇಕಷ್ಟೇ, ಸಾಕು. ಮೂರು ಸತಿ ತೊಳ್ಕೊಂಡ್ರೆ ತೊಳೆದ್ಬಿಟ್ಟು ಒಂದು ಪ್ಲೇಟಲ್ಲಿ ನಾನು ಎತ್ತಿಟ್ಕೊಳ್ತೀನಿ. ಪ್ಲೇಟಲ್ಲಿ ತೆಗೆದು ನಾನು ಎರಡು ಸರಿ ಬಿಸಿನೀರಲ್ಲಿ, ಬಿಸಿನೀರು ಅಂದರೆ ಅಷ್ಟೊಂದು ಬಿಸಿ ಏನು ಬೇಡ, ನಾರ್ಮಲ್ ಬಿಸಿಯಲ್ಲಿ ಒಂದು ಸರಿ ತಣ್ಣೀರಲ್ಲಿ ತೊಳ್ಕೊಂಡ್ರೆ ಸಾಕು. ಮಣ್ಣು ಏನಾದರೂ ಇದ್ದರೆ ಬಂದ್ಬಿಡುತ್ತೆ ಅಂತ ಅಷ್ಟೇ. ನೋಡಿ ನೋಡಿ ಒಂದು ವಿಜಿಲ್ ಕೂಗಿದೆ ಕಾಳು ಮತ್ತು ಎಲ್ಲನೂ. ಇದರಲ್ಲಿ ಮೊದಲಿಗೆ ನಾವು ರುಬ್ಕೊಳ್ಳೋದಕ್ಕೋಸ್ಕರ ಟೊಮೆಟೊ ಬೇಯಿಸೋಕೆ ಹಾಕಿದ್ವಲ್ಲ, ಒಂದು ಟೊಮೆಟೊನು ಮತ್ತು ಒಂದು ಸೌಟಷ್ಟು ಕಾಳು ತಗೊಂಡ್ರೆ ಸಾಕು. ಒಂದು ಸೌಟು ಕಾಳು ತಗೊಂಡಿದ್ದೀನಿ ನಾನು. ಆಲ್ರೆಡಿ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣ ತೊಳೆದು ಇಟ್ಕೊಂಡಿದ್ದೀನಿ. ಇದರೊಳಗಡೆನೆ ಹಾಕಿ ಗಡ್ಡೆ ಬದನೆಕಾಯಿ ಹಾಕಿ ಒಂದು ವಿಜಿಲ್ ಬಂದರೆ ಸಾಕು. ಇದು ನಾನು ಮುಲ್ಲಂಗಿ ಸಹ ಹಾಕಿದ್ದೀನಿ, ಇದಕ್ಕೆ ಮುಲ್ಲಂಗಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಇನ್ನೊಂದು ಸರಿ ಒಂದು ವಿಜಿಲ್ ಸಾಕು. ಉಪ್ಪು ಹಾಕಿ ಒಂದು ವಿಜಿಲ್ ಬಂದರೆ ಸಾಕು, ಜಾಸ್ತಿ ಏನು ಬೇಡ, ನುಣ್ಣಗಾಗ್ಬಿಡುತ್ತೆ ಮತ್ತು ಬದನೆಕಾಯಿ ಎಲ್ಲನೂ. ಕುಕ್ಕರ್ ವಿಜಿಲ್ ಬರೋಷ್ಟೊತ್ತಿಗೆ ನಾವು ಮಸಾಲೆ ರುಬ್ಕೊಳ್ಳೋಣ. ಈಗ ರುಬ್ಕೊಳ್ಳೋಕ್ಕೆ ಮಸಾಲೆಗೆ ನಾನು ಕಾಳು ಮತ್ತು ಒಂದು ಬೇಯಿಸಿದ ಟೊಮೆಟೊ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇದು ಒಂದು ಚಿಪ್ಪಷ್ಟು ನಾನು ಕಾಯಿ ತಗೊಂಡಿದ್ದೀನಿ. ಈ ಸಾಂಬಾರಿಗೆ ಹಾಕ್ತಿರಲ್ವಾ ಸಾಂಬಾರು ಪುಡಿ, ಅದೇ ನಮ್ಮ ಮನೇಲಿ ನಾವು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ನಿಮ್ಮದು ಮಿಕ್ಸ್ಡ್ ಆದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಮಿಕ್ಸ್ಡ್ ಇಲ್ಲ ಅಂತಂದರೆ ದ ಸಾಂಬಾರು ಪುಡಿನ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊಂಡು ಖಾರದ ಪುಡಿ ಒಂದು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ನಾನು ಇದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹುಳಿ ಸಾಂಬಾರ್ಗೆ ಹಾಕೋ ಸಾಂಬಾರು ಪುಡಿ. ಇದು ಖಾರದ ಪುಡಿ ನಾನು ಒಂದು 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 ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಧನಿಯಾ ಪುಡಿ ಸಹ ಹಾಕ್ಕೋಬೇಕು. ಧನಿಯಾ ಪುಡಿ ಬಂದು ನಾನು ಇದನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸರಿ ಹೇಳ್ತೀನಿ, ನಿಮ್ಮದು ಮಿಕ್ಸ್ಡ್ ಸಾಂಬಾರು ಪುಡಿ ಆದರೆ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಾರ್ಮಲಿ ಸಪ್ರೇಟ್ ಸಪ್ರೇಟ್ ಆದರೆ ಒಂದೂವರೆ ಟೇಬಲ್ ಸ್ಪೂನಷ್ಟು the sambar ಪುಡಿ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ನಿಮ್ಗೆ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಧನಿಯಾ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಈಗ ನಾನು ರುಬ್ಕೊಂಡು ಬರ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ನಾನು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ರುಬ್ಬಬೇಕಾದ್ರೆ ಅರಿಶಿನ ಹಾಕ್ಕೊಳ್ಳಿ, ಕಾಲು ಟೇಬಲ್ ಸ್ಪೂನಷ್ಟು. ನೋಡಿ, ನಾನು ಮಸಾಲೆನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ವಿಜಿಲ್ಗೆ ನುಣ್ಣಗಾಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಈಗ ಒಗ್ಗರಣೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾನು ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಬೇಯಿಸಿರೋ ಕಾಳು ಮತ್ತು ಆಲೂಗೆಡ್ಡೆ, ಮೂಲಂಗಿ, ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆನ ಸಹ ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಸಾಂಬಾರು. ಇದಕ್ಕೆ ಜಾರ್ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಿರುತ್ತೆ. ಈ ನೆಗಡಿ ಎಲ್ಲ ಬಂದಾಗ ಈ ಥರ ಕರ್ಮೀನು ಸಾಂಬಾರು ಮಾಡ್ಕೊಂಡು ತಿಂದರೆ ನೆಗಡಿ ಎಲ್ಲ ಬೇಗ ವಾಸಿ ಆಗುತ್ತೆ. ಇದು ಕುದಿ ಕುದಿಬೇಕು. ಇದು ಕುದಿಬೇಕಾದ್ರೆ ನಾವು ಕರ್ಮೀನ ಹಾಕೋಬೇಕು. ತೋರಿಸ್ತೀನಿ ನಾನು. ಸಾಂಬಾರು ಕುದೀತಾ ಇದೆ. ಈಗ ನಾವು ಈ ಕರ್ಮೀನು ತೊಳ್ಕೊಂಡಿರೋ ಕರ್ಮೀನ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಒಂದು ನಿಮಿಷ ಕುದಿಸಿದ್ರೆ ಸಾಕು. ಒಂದರಿಂದ ಎರಡು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇದು ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಸಹ ಕರ್ಮೀನು ಸಾಂಬಾರು. ಕೋಲ್ಡ್ಗಂತೂ ತುಂಬ ಒಳ್ಳೆಯದು. ಕೋಲ್ಡ್ ಆದಾಗ ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೂ ಮಿನಿಟ್ಸು ಕುದ್ರೆ ಸಾಕು. ನೋಡಿ, ಇಷ್ಟು ಮಾತ್ರಕ್ಕೆ ನಾವು ಮಂದಕ್ಕೆ ಮಾಡಿಕೊಂಡ್ರೆ ಸಾಕು. ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಇದಕ್ಕೆ ಮೂಲಂಗಿ, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿರೋದು. ಅವರೆಕಾಳು ಇಲ್ಲ ಅಂದರೆ ನೀವು ಕಡಲೆಕಾಳು ಹಾಕಿ ಸಹ ಮಾಡ್ಕೊಬೋದು. ನೋಡಿ, ಸಾಂಬಾರು ರೆಡಿಯಾಗಿದೆ. ಈಗ ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ಕರ್ಮೀನ್ ಸಾರು ರೆಡಿ ಆಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ಕರ್ಮೀನ್ ಸಾರು ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಪ್ಲೀಸ್ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you, thank you so much. Thanks for watching. Bye.